Hi friends, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. ನಾನು ಇವತ್ತು ಬಂದಿದ್ದೀನಿ ರಾಯಚೂರಿಗೆ ನನ್ನ ಫ್ರೆಂಡ್ ಮನೆಗೆ. ಭಾಳ ವರ್ಷಗಳ ನಂತರ ಭೇಟಿಯಾಗಿದ್ದೀವಿ, ನನ್ನ ಡಿಗ್ರಿ ಫ್ರೆಂಡು. ಬರ್ರಿ, ನನ್ನ ಫ್ರೆಂಡನ್ನ ತೋರಿಸ್ತೀನಿ. ಅವಳು ಊಟಕ್ಕೇನೋ ಪ್ರಿಪೇರ್ ಮಾಡಿದ್ದಾಳೆ. ಇವಾಗ ಬಂದಿದ್ದೀವಿ, ಒಂದು ಅರ್ಧ ಗಂಟೆ ಆಯಿತು. ರಾಯಚೂರಿಗೆ ಬರೋ ಸಿಕ್ಕಾಪಟ್ಟೆ ಟಯರ್ಡ್ ಆಯ್ತು. ಎಂಥ ಬಿಸಿಲು ಎಂಥ ಬಿಸಿಲು ಅಂದ್ರೆ ಯಪ್ಪ ಹೇಳೋಕ್ಕಾಗಲ್ಲ. ಅಂಥದ್ರಾಗ ಶ್ರೀಶೈಲಕ್ಕೆಲ್ಲ ಪಾದಯಾತ್ರೆ ಮಾಡಾಕತ್ತಿದ್ರು ಜನ. ಅದನ್ನ ನೋಡಿ ಅಂತ ನಂಗೆ ಫುಲ್ ದಂಗಾಗಿ ಹೋಗ್ಬಿಟ್ಟಿನಿ ನಾನು. ಸಿಕ್ಕಾಪಟ್ಟೆ ಜನ ಏನಂತಂದ್ರೆ ಹೋಗಿದ್ರು. ಇವರು ನನ್ನ ಫ್ರೆಂಡ್ ಮಗ, ಇವ್ರು ನಮ್ಮ ಫ್ರೆಂಡ್ ಶ್ರೀ ಆಯ್. ಹಾಂ, ಇವ್ರು ನಮ್ಮ ಫ್ರೆಂಡು, ನಾನು ಇವರು ಡಿಗ್ರಿ ಫ್ರೆಂಡ್ಸ್ ಇಬ್ಬರು. ನೋಡ್ರಿ, ಮನೆ ಅಂತೂ ಸಖತ್ತಾಗಿಟ್ಟಾಳ ಫ್ರೆಂಡ್. ತೋರಿಸ್ತೀನಿ ನಿಮಗೆ ಎಂಟ್ರೆನ್ಸಿಗೆಲ್ಲ. ಇವ್ರು ನೋಡ್ರಿ, ನಮ್ಮ ಅಣ್ಣನ ಮಗಳು. ನೋಡ್ರಿ, ಇಷ್ಟೆಲ್ಲ ಬ್ಯೂಟಿಫುಲ್ ಆಗಿ ಡೆಕೋರೇಷನ್ನು.
ಇಲ್ಲಿ ಆಂಟಿ ಒಬ್ರು ಹಾಯ್ ಮಾಡಿ.
ಈಗೀಗ ಸ್ವಲ್ಪ ಏನಂತಂದ್ರೆ ಇವಳ್ದು ನಂದು ಟೇಸ್ಟ್ ಒಂದ, ಸ್ವಲ್ಪ ಗ್ರೀನರಿ ಗ್ರೀನರಿ ಇರಬೇಕು, ಗಾರ್ಡನ್ ಬೇಕು ಇವಳಿಗೆ ಅನ್ನೋದೊಂದು ಭಾರಿ ಇಷ್ಟ. ಸೊ ನೋಡ್ತೀರಿ ನೀವೆಲ್ಲ, ಫುಲ್ಲೆಲ್ಲ ಗಿಡಗಳು, ಮನೆ garden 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 full. ಬರೀ ಊಟಕ್ಕೇನು ಪ್ರಿಪೇರ್ ಮಾಡೋಣ ಅಂತ ನೋಡೋಣ. ಪುಟ್ಟ, ಅರೆ ಏನು ಮಾಡ್ಯಾಳ ಮತ್ತೆ ಊಟಕ್ಕೆ? ಹಾಂ, ನೋಡ್ರಿ, ಊಟ ಬಂತು. ಆಗ ಸಾಬುದಾನಿ ಪಾಪಡ್ ಪ್ರಿಪೇರ್ ಮಾಡ್ಯಾಳ. ಇದು ನೋಡ್ರಿ, ಇದು ಬಾಳ್ಕದ ಮೆಣಸಿನ್ಕಾಯಿ ನನ್ನ ಫೇವ್ರೇಟ್. ಎಲ್ಲ ಹಾಂ, ಎಲ್ಲರೂ ಕುತ್ಕೊಂಡು ಊಟ ಮಾಡೋಣ ಅಂತಂದು ಹಾಲಿಗೆ ಊಟ ಒಯ್ದಿಡಾಕ್ತಾಳೆ. ಊಟ ಮಾಡ್ತೀವಿ.
ನಾನು ನನ್ನ ಚಿಕ್ಕ ಮಗ ಹುಟ್ಟೋಕ್ಕಿಂತ ಮುಂಚೆಗೆ, ಅಂದ್ರೆ 3 ವರ್ಷಕ್ಕಿಂತ ಮುಂಚೆ ಬಂದಿದ್ದೆ ನಾನು. ಇವ್ರ ಮನೆಗೆ ಬಂದು ಹೋದ್ಮೇಲೆ ನಾನು ಕನ್ಸೀವ್ ಆಗಿದ್ದೀನಿ ಅಂತ ಗೊತ್ತಾಗಿತ್ತು ನಂಗೆ. ಅದಾದಮೇಲೆ ಇವಾಗನೇ ಕೂಡಿದ್ದು ನಾವು. ನಮ್ಮ ಫ್ರೆಂಡ್ಶಿಪ್ ಒಂದು 10 ವರ್ಷ ಮೇಲಾಯ್ತು. ಮಧ್ಯಾಹ್ನ ಊಟಕ್ಕೋಸ್ಕರ ಏನಂತಂದರೆ ನಾಷ್ಟ ಏನು ಬೇಡ, ಸರಿ ಊಟನೇ ಮಾಡೋಣ ಅಂತ ಆಲ್ರೆಡಿ 12:30 1 ಗಂಟೆ ಆಗಿತ್ತು. ಟಿಫನ್ ಏನು ಬೇಡ ಅಂತ ಇಷ್ಟೆಲ್ಲ ಐಟಮ್, ಅನ್ನ ಸಾಂಬಾರು ಚಟ್ನಿ ಪುಡಿಗಳೆಲ್ಲ, ರೊಟ್ಟಿ ಮೊಸರು ಚೆನ್ನಾಗಿತ್ತು. ಅವ್ರ ಅಕ್ಕನೂ ಬಂದಿದ್ದರು ಲಿಂಗ್ಸೂರಿಂದ. ಸೊ ಅವ್ರ ಜೊತೆ ನಾವು ಎಂಜಾಯ್ ಮಾಡಿದ್ವಿ. ಮತ್ತು ಈವ್ನಿಂಗ್ ಏನಾದರೂ ಮಾಡಿದ್ರಾಯ್ತು ಸ್ನ್ಯಾಕ್ಸ್ ಅಂದ್ಕೊಂಡು ಗೋಬಿ, ಆಮೇಲೆ ನೂಡಲ್ಸ್, ಪಾನಿಪುರಿ, ಇವನ್ನೆಲ್ಲ ಪ್ರಿಪೇರ್ ಮಾಡಿದ್ವಿ ಇಬ್ಬರು ಸೇರಿಕೊಂಡು. ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಜಾಬ್ ಹೋಲ್ಡ್ರು, ಸೊ ಸಿಗೋದು ಅಪರೂಪ. ಗುಡ್ ಫ್ರೈಡೆ ಆಗಿರೋದ್ರಿಂದ ರಜೆ ಇತ್ತಲ್ಲ, ಹೀಗಾಗಿ ನಾವು ಬರಬೇಕಾತು. ಜರ್ನಿ ಮಾಡಿ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತಪ್ಪ. ಈ ಕಡೆ ಜನ ಎಲ್ಲ ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ನಾವು ಮಾತ್ರ ಈಗ ಮನೇಲಿದ್ವಿ ಇಲ್ಲ, ಈವ್ನಿಂಗ್ ಎಂಜಾಯ್ ಮಾಡಿದ್ರತ್ತಂತ ಎಲ್ಲರೂ ಸೇರಿ ತಿಂದ್ಬಿಟ್ಟು ಎಂಜಾಯ್ ಮಾಡಿದ್ವಿ. ಅವಳ ಜೊತೆ ಕುತ್ಕೊಂಡು ಮಾತಾಡೋಕ್ಕೆ ಸಾಕಷ್ಟು ವಿಷಯಗಳಿತ್ತು. ರಾತ್ರಿ ಕುತ್ಕೊಂಡು ಮಾತಾಡೋಣ ಅಂದರೆ ಸೊ <laughs> ಮಕ್ಕಳದೊಂದು ಪ್ರಾಬ್ಲಮ್ಮು. ಇಷ್ಟೇ ಇವತ್ತಿನ ದಿನ ಎಂಜಾಯ್ ಮಾಡಿದ್ವಿ ನಾವು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಿನ್ನೆ ಬಂದೆ ನಾನು ರಾಯಚೂರಿಗೆ. ನಿನ್ನೆ ಎಲ್ಲ ನಾನು ಏನಂತಂದರೆ ಒನ್ ಡೇ ಹೆಂಗೋ ಸ್ಪೆಂಡ್ ಮಾಡಿದೆ. ಬಟ್ ನನಗೆ ಬಂದಮೇಲೆ ಯಾಕೆ ರಾತ್ರಿ ಆದಮೇಲೆ ಯಾಕೆ ಬಂದಿದ್ದೀನೋ ಅನ್ನಿಸ್ಬಿಡುತ್ತೆ ನಂಗೆ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತಿ ಇಲ್ಲಿ, ಯಪ್ಪಾ ಇಷ್ಟು ಬಿಸಿಲು ಅಂಥದ್ರಾಗ ರಾತ್ರಿ ಕರೆಂಟ್ ಹೋಗ್ಬಿಡ್ತು. ಜನ್ರೇಟ್ರ್ ಕೂಡ ಬ್ಯಾಟ್ರಿ ಲೋ ಆಗಿ ಅದು ಆಫ್ ಆಯ್ತು. ರಾತ್ರಿ 1 ಗಂಟೆಯಿಂದ ಬೆಳಗ್ಗೆ 5:30 5 ಗಂಟೆವರೆಗೂ ನಮಗೆ ನಿದ್ದೆನೇ ಬರಲಿಲ್ಲ. ಹಾಗೆ ಕೂತಿದ್ವಿ ನಾವು. ಎಷ್ಟು ಸೊಳ್ಳೆ ಅಂದರೆ ಅಷ್ಟು ಸೊಳ್ಳೆ, ಸೊಳ್ಳೆ ಬತ್ತಿ ಹಚ್ಚಿದ್ರೂ ಸೊಳ್ಳೆ ಹೋಗ್ತಾ ಇಲ್ಲ ಅಂದ್ರೆ ಅದು ಎಷ್ಟು ಹಠಮಾರಿ ಸೊಳ್ಳೆದ ನೋಡ್ರಿ ರಾಯಚೂರಲ್ಲಿ. ನಂಗಂತೂ ಯಪ್ಪ ಯಾಕೆ ಬಂದಿಲ್ಲ. ನನ್ನ ಮಕ್ಕಳಂತೂ ಮಾರ್ನಿಂಗ್ ಮಮ್ಮಿ ಊರಿಗೆ ಹೋಗ್ಬಿಡೋಣ ನಡಿ, ಮಮ್ಮಿ ಊರಿಗೆ ಹೋಗ್ಬಿಡೋಣ ನಡಿ ಅನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಾರ. ಅಷ್ಟು ಬಿಸಿಲೈತಿ. ಒಂದು ಸ್ವಲ್ಪ ನಾವು ಫ್ಯಾನ್ ಹಾಕೊಳ್ಳಾರ್ದ ಕೂಡೋಕ್ಕಾಗಲ್ಲ ಇಲ್ಲಿ. ನಿನ್ನೆ 46 ಡಿಗ್ರಿ ಸೆಲ್ಸಿಯಸ್ ಇತ್ತು. ಫಸ್ಟ್ ಡೇ ಅಂತೂ ಸಿಕ್ಕಾಪಟ್ಟೆ ನಂಗೆ ಹಾರ್ಡ್ ಅನಿಸ್ತು. ಈಗ ಮಾರ್ನಿಂಗ್ 10:30ಗೆ ಆಗಿತ್ತೇನು ಅನ್ಸುತ್ತೆ. ಅವಾಗ ಎದ್ವಿ, ಟಿಫನ್ ಇಡ್ಲಿ ಮಾಡಿದ್ವಿ, ತಿಂದ್ವಿ. ಇವತ್ತು ಹೆಂಗೆ ಸ್ಪೆಂಡ್ ಮಾಡ್ತೀವೋ ಗೊತ್ತಿಲ್ಲ, ನೋಡೋಣ. ರಾಯಚೂರು ಜನ ಭಾಳ ಸ್ಟ್ರಾಂಗ್ ರೀ. ಈ ಶಾಪೂರು, ಸುರ್ಪೂರು, ಈ ಕಡೆ ಬೀದರ್, ಗುಲ್ಬರ್ಗ್ ಇವರೆಲ್ಲ ಎಷ್ಟು ಗಟ್ಟಿ ಅಂತೀನಿ ನಾನು. ಎಷ್ಟು ಬಿಸಿಲಿರುತ್ತೆ ಅಂತಂದ್ರೆ ಖಾರನೂ ಸಿಕ್ಕಾಪಟ್ಟೆ ತಿಂತಾರೆ ಅವರು. ಅದು ಹೆಂಗೆ ಡೈಜೆಷನ್ ಆಗುತ್ತೋ, ಅದು ಹೆಂಗೆ ಎಷ್ಟು ಗಟ್ಟಿ ಇರ್ತಾರೆ ಅವರು. ಯಪ್ಪ, ನಮಗೆ ಆ ಬಾಗಲಕೋಟೆಗೆ ನಂಗೆ 36 ಡಿಗ್ರಿ ಸೆಲ್ಸಿಯಸ್ ಇದ್ರೆ ನನಗೆ ಆಗಲಿಲ್ಲ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಅಷ್ಟು ಸಿಕ್ಕಾಪಟ್ಟೆ ಬಿಸಿಲು. ದೂರ ದಾರಿ. ಹಾಂಪ್ಪ, ಅಲ್ಲಿ ಅದ ನೋಡಲ್ಲೇ. ಅಲ್ಲಿ ಬಸ್ನಾಗ ಜರ್ನಿ ಅಷ್ಟೊತ್ತು ಕೂಡೋದನ್ನು ಭಾಳ ಕಷ್ಟ. ಆಮೇಲೆ ನಾವು ಪದೇ ಪದೇ ಟ್ರಾವೆಲ್ ಮಾಡ್ತಿರಂಗಿಲ್ಲ, ಯಾವಾಗಲಾದ್ರೂ ಒಂದು ಸತಿ ಹೋದ್ರೆ ಭಾಳ ಕಷ್ಟ ಅನ್ಸುತ್ತೆ ನಮಗೆ. ಹೋಪ್ ನೋಡೋಣ ಇವತ್ತು ಹೆಂಗೆ ಸ್ಪೆಂಡ್ ಮಾಡ್ತೀನೋ ಡೇ ಗೊತ್ತಿಲ್ಲ. ದಯವಿಟ್ಟು ದೇವರೇ ಇವತ್ತು ರಾತ್ರಿ ಮಾತ್ರ ಲೈಟ್ ತೆಗಿಬೇಡಪ್ಪ. ಏನಂತಂದ್ರೆ ಕರೆಂಟ್ ಇರಲಿಲ್ಲ ಅಂದ್ರೆ ನಡೆಯಲ್ಲ, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ ಇವತ್ತಿನ ದಿನ. ನಾವು ಹಿಂಗಂತೀವಿ, ನಮ್ಗಿಂತನೂ ಪುಟ್ ಪುಟ್ ಗುಡಿಸ್ಲ್ದಾಗಿರ್ತಾರೆ ರೋಡ್ ಸೈಡ್, ಅವರೆಲ್ಲ ಹೆಂಗಿರ್ತಾರಪ್ಪ ದೇವರೇ ಅಂತ ಅನ್ಸುತ್ತೆ ನಂಗೆ. ನೋಡೋಣ ಇವತ್ತಿನ ದಿನ ಏನಾಗುತ್ತೋ ಗೊತ್ತಿಲ್ಲ.
ಬಟ್ ಬಿಸಿಲು ಇಷ್ಟು ಬಿಸಿಲು ಐತ್ರಿ. ಅದು ಹೇಳ್ತಾರಲ್ಲ, ಚಳಿಗಾಲದಾಗ ನಮಗೆ ಬಿಸಿಲು ಬೇಕನ್ಸುತ್ತೆ. ಈ ರೀತಿ ಬಿಸಿಲು ಯಪ್ಪ ಬಿಸಿಲು ಅನ್ಸುತ್ತೆ. ಮಳೆ ಬಂದರೆ ಇಷ್ಟು ಮಳೆ ಅನ್ಸತ್ತಲ್ಲ. ಎಲ್ಲದೂ ಏನಂತಂದ್ರೆ ನಮಗೆ ಅತಿಯಾದ ಯಾವುದೂ ಬೇಡ ಅನ್ಸುತ್ತೆ. ಹಂಗಿದು ಇದು ನನ್ನ ರಾಯಚೂರ್ದು ಫಸ್ಟ್ ಡೇ. ಸೊ ನಾ ಇವತ್ತು ನಾಳೆ ಎಲ್ಲ ಏನು ಮಾಡ್ತೀವಿ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ತಿಳಿಸ್ತೀನಿ ನಾನು. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೋಪ್ಫುಲಿ ಇವತ್ತು ಕರೆಂಟ್ ಹೋಗದೆ ನಿದ್ದೆ ಚೆನ್ನಾಗಾಗಲಿ ಅಂತ ನನ್ನ ವಿಶ್. ನೀವು ವಿಶ್ ಮಾಡಿರಿ ಅಂತ ಹೇಳ್ತೀನಿ. Okay, take care, bye.